ವಿಡಿಯೋ ಮಾಡಿ.
ನಿನ್ನೆ ಕೊಟ್ಟಿದ್ದು ಇದು ನಿಮ್ಗೆ ಬಂದಿದ್ದೀವಿ, ಗೊತ್ತಿಲ್ಲ ನನಗೆ.
मैं थोड़ा यहाँ पे तालुका ऑफिस में मीटिंग में हूँ।
ಅವರು ಮಾತಾಡೋ.
मैं 5 बजे को करूँगा।
ಅಲ್ಲಿ ಇದೈತೆ.
ಇದು ಮೂರನೇ ಬಾರಿಗೆ ನಿಮ್ಮ ಗಮನಕ್ಕೆ ಹಾಕಿದ್ದೀವಿ, ಒಂದನೇ ಬಾರಿ ಏನಲ್ಲ.
ನೈಟ್ ಟೈಮ್ ಸಿಂಗಲ್ ಫೇಸ್ ಕೊಡೋದು ನಮ್ಮ ಹೈಯರ್ ಆಫೀಸರ್ಗೆ ಗಮನಕ್ಕೆ ತರಬೇಕು. ಲೆಟರ್ ಬರೀತೀನಿ ಇದನ್ನು, ಲೆಟರ್ ನೋಡಿದ್ದೀನಿ ಇದನ್ನು. ನೀವು ನಮ್ಮ ಹೈಯರ್ ಆಫೀಸರ್ ಒಂದು ಮಾತಾಡಿ.
ನೀವು ರೆಫರ್ ಮಾಡಿ ಅದನ್ನು.
ರೆಫರ್ ಮಾಡಿ.
ಆಮೇಲೆ ಸರ್, ಇನ್ನೊಂದು ಬೇರೆ ವಿಚಾರ ಅಂದ್ರೆ ನೀವು ರೆಫರ್ ಮಾಡಿ 6 ಗಂಟೆಯಿಂದ 11 ಗಂಟೆ, ಬೆಳಿಗ್ಗೆ 6 ಗಂಟೆ ಕರೆಂಟ್ ಕೊಡಲೇಬೇಕು ಅನ್ನೋ ನಮ್ಮ ಒತ್ತಾಯನೇ ಆಗಿದೆ. ಯಾಕಂದರೆ ನಾವು ಆ ಹೋರಾಟಗಳನ್ನ ಮಾಡೋಕ್ಕೆ ರೆಡಿ. ಯಾಕಂದ್ರೆ ರೈತರ ಸಮಸ್ಯೆ ಇಲ್ಲಾಂದರೆ NGBY ಕಲ್ಪಿಸ್ಕೊಡಿ, ಇಲ್ಲಾಂದರೆ ನಿರಂತರ ವಿದ್ಯುತ್ ಯೋಜನೆ ಅವ್ರು ಕಲ್ಪಿಸ್ಕೊಡಿ. ನೀವು ತ್ರೀ ಫೇಸ್ ಲೈನ್ ಕೊಟ್ಟಿದ್ದವರು ಪರವಾಗಿಲ್ಲ, ಡೇ ಟೈಮ್ ತ್ರೀ ಫೇಸ್ ಕೊಟ್ಕೊಳ್ಳಿ, ಸಿಂಗಲ್ ಫೇಸ್ ಮಾಡ್ಕೊಡಿಲ್ಲ ಅಂದರೆ NGBY ಮಾಡಿಕೊಡಿ.
ಬೆಳಗ್ಗೆ ತಾನೇ ನೋಡಿದೆ ಲೆಟರ್.
ಅದನ್ನು ಮಾಡಿಕೊಡಿ ಸರ್.
ಲೆಟರ್ ಬರೀತೀನಿ ಬಿಡಿ ನಾನು ಅದನ್ನ.
ನಿಮ್ಮಲ್ಲಿ ಮ್ಯಾನ್ ಪವರ್ ಕಮ್ಮಿ ಇದೆ ಅಂತ ಬಂದ ವಿಚಾರ ಬಂದಿದೆ ಸರ್. ಮ್ಯಾನ್ ಪವರ್ ಕಮ್ಮಿ ಇದೆ, ಕೆಲಸ ಮಾಡಿಸ್ಕೋಬೇಕು. ಮ್ಯಾನ್ ಪವರ್ ತಗೊಳ್ಳೋ ಕೆಲಸ ಯಾರ್ದು ಸರ್?
ಮ್ಯಾನ್ ಪವರ್ ಅಂದ್ರೆ ಈಗ ಮುಂಚೆ ಇದ್ದವ್ರು ಈಗ ನಮ್ಗದ್ದು ಇದು ಪ್ರಮೋಷನ್ ಆಗಿ ಬೇರೆ ಕಡೆ ಹೋಗಿದ್ದಾರೆ. ಸೊ ಆಗಿಂದ ನೆಕ್ಸ್ಟ್ ಪ್ರಮೋಷನ್ ಬರೋದಿಲ್ಲ, ಅದು ಬಂದಾಗ ಅಲ್ಲಿ ಸರಿ ಆಗುತ್ತೆ.
ಬರೋವರೆಗೆ ರೈತರಿಗೆ ತುಂಬ ತೊಂದರೆ ಆಗ್ತದೆ.
ಇಲ್ಲಿ ನೋಡಿ ಸರ್, ಈಗ 2 ಅಲ್ಲ ಸರ್,
ದೂರ ಏನಲ್ಲ, ಈ ಒಂದು ಈ ಮಂತ್ ಎಂಡ್ ಒಳಗಡೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ. DPC ಆಗ್ಬಿಟ್ಟು ಬರುತ್ತೆ ಅದನ್ನ.
ಈಗ 2 ದಿನದಿಂದ ಆ ಭಾಗದಲ್ಲಿ ಕರೆಂಟೇ ಇಲ್ಲ ಅಂದ್ಬಿಟ್ಟು ಎಲ್ಲಿ ಅಧ್ಯಕ್ಷರೇ?
ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರಂಗೆ ನಿನ್ನೆ ಮೊನ್ನೆಲ್ಲ full ಮೊನ್ನೆ ಫುಲ್ ಮಳೆ ಇತ್ತಲ್ವಾ?
ಮೊನ್ನೆ ರಾತ್ರಿ ಹೋದ ಅಲ್ಲ, ಮೊನ್ನೆ ರಾತ್ರಿ ಹೋದ ಮೊನ್ನೆ ರಾತ್ರಿ ಹೋದ ಕರೆಂಟು ಇವತ್ತು ಗಂಟೆನೂ ತಲುಪಿಲ್ಲ.
ಫುಲ್ ಮಳೆ ಇತ್ತು ಅದು.
ನಮ್ಗೆ ಕರೆಂಟ್ ಇಲ್ಲ.
ನಿಮ್ಮ ಜೆ ಅಲ್ಲೇ ಇದ್ದಾರೆ, ಫೀಲ್ಡ್ ಅಲ್ಲೇ ಇದ್ದಾರೆ.
ಕುಡಿಯಕ್ಕೆ ನೀರು ಏನು ವ್ಯವಸ್ಥೆ ಮಾಡುವ? ನೀವು ಅಲ್ಲಿ ಕಳ್ಸ್ಕೊಬಿಡಿ ನೀರನ್ನ ನಮ್ಗೆ. ನೀವು ಕುಡಿಯಕ್ಕೆ ನೀರು ಬೇಡ ಸರ್. ನಿಮ್ ಜೆ ಎಲ್ಲ ಅವ್ರೆ, ನಾವು ಜೈ ಕಟ್ಕೊಂಡು ನಾವೇನ್ ಮಾಡುವ ಸರ್?
ಜೆ ಅಲ್ಲೇ
ನಾವೇನ್ ಮಾಡುವ? ಜೈ ಮಾಡಿದ್ರೆ ನಾವೇನ್ ಮಾಡುವ ಹೇಳಿ?
ಚೂರು ಸೀರಿಯಸ್ನೆಸ್.
ನಮ್ಗೆ ಅದು ಬೇಡ.
ಈಗ ಹುಲಿ ಓಡಾಡ್ತಾ
ನಿಮ್ ಜೈ ಎಲ್ಲ ಅವ್ರೆ, ಜೈ ತಗೊಂಡ್ ನಾವು ಕುಡಿಕಾಯ್ತದ?
ಇಲ್ಲ, ಟ್ರಬಲ್ ಅಟೆಂಡ್ ಮಾಡ್ತಿದಾರಲ್ಲ.
ಈಗ
ಟ್ರಿಪಲ್ ಅಟೆಂಡ್ ಮಾಡಿ 3 ದಿನ ಕರೆಂಟ್ ಕೊಡ್ಬೇಕಾ?
ಈಗ ಸರ್, ನಿಮ್ಗೆ ಏನ್ ಹೇಳ್ತಾ ಇದೀವಿ ಅಂದ್ರೆ
ಆಮೇಲೆ ಬೂದ್ನೂರು ಅಡಿಲಿ ಬೊಮ್ಮಲಾಪುರ ಬೂದ್ನೂರು ಅಡಿ ಏನಾಯ್ತದೆ ಅಂದ್ರೆ, ಮಳೆ ಒಂದ್ ಸ್ವಲ್ಪ ಮೋಡ ಆಯ್ತು ಅಂದ್ರೆ ಬಂದು ಲೈನ್ ತೆಗೆದ್ಬಿಡ್ತಾರೆ ಅವರು. ಮೂರು ಅಲ್ಲಿ ಇರೋದು, ಅಲ್ಲಿ ಮೂರೂರು, ಬೂದ್ನೂರು ಅಡಿ, ಬೊಂಬಲಾಪುರ ಅಡಿ, ಬೊಂಬಲಾಪುರ.
ಜೀವಶಕ್ತಿ ಟ್ರಿಪ್ ಆಗಿರುತ್ತಲ್ವಾ, ಆವಾಗ ಟ್ರಬಲ್ ಅಟೆಂಡ್ ಮಾಡ್ಲಿಕ್ಕೆ ಅದನ್ನ ಅಲ್ಲಿಗೆ GS open ಮಾಡಿ ಮಾಡಿ ಚೆಕ್ ಮಾಡ್ತಾ ಬರ್ತಾರೆ ಅದನ್ನ ಅಲ್ಲಿಗೆ.
ಅದು ಹಂಗಲ್ಲ. ಚೆಕ್ ಮಾಡೋದಲ್ಲ, ಕರೆಂಟ್ ಬರ್ತಾವ್ರಿ, ಇನ್ ಕರೆಂಟ್ ತೆಗೆದಾಕ್ಬಿಡ್ತಾರೆ, ಕರೆಂಟ್ ಬರಲ್ಲ.
ಎಲ್ಲಿ, ಯಾವ ಕಡೆ?
ಬೂದ್ನೂರು ಲೈನು. ಅದು ಆನಂದ್ ಅವ್ರಿಗೆ ಹೇಳಿ, ಅದನ್ನ ಸ್ವಲ್ಪ ನೋಡ್ಕಪ್ಪ. ಯಾಕಂದ್ರೆ ಆನೆ ಭಯ, ಹುಲಿ ಭಯ ಇದೆ, ತುಂಬಾ ಪ್ರಾಬ್ಲಮ್ ಇದೆ ಸರ್. ಆಮೇಲೆ ತೋಟದ ಮನೆಗಳಲ್ಲಿ ಜೀವನ ಮಾಡಕ್ ಆಯ್ತಾ ಇಲ್ಲ, ಶಾಲೆ ಮಕ್ಳಿಗೆ ಓದ್ಕೊಳಕ್ಕೂ ಆಯ್ತಾ ಇಲ್ಲ, ಕರೆಂಟು ತೆಗೆದು ಬಿಡ್ತಾರೆ. ಆಮೇಲೆ ಕರೆಂಟ್ ಇಲ್ಲ ಅಂದ್ರೆ ಮನೆ ಮನೆ ತನಕ ನಿಮಗೆ ಗೊತ್ತಿದೆ ಅದು, ಹುಲಿಗಳು ಬಂದು ನಾಯಿ ನರಿಗಳು ಆಮೇಲೆ ಆಡು ದನ ಎತ್ಕೊಯ್ತಾರೆ.
ಸಂಜೆ ಟೈಮಲ್ಲಿ ಸಿಂಗಲ್ ಫೇಸ್ ಬೇಕಾದ್ರೆ 6ರಿಂದ 10 ಕೊಡ್ತಾ ಇದೀವಲ್ಲ, 10ರಿಂದ ನಿಮ್ದು ಅಲ್ಲೇ ಕೇಳ್ತಾ ಇದ್ದೀರಾ.
ಕೊಡಿ ಸರ್. ಹೌದು.
ಅದು ನಾನು ಬರೀತೀನಿ ಅದನ್ನ ಲೆಟರ್. ಅದು ಏನು ನಾವು ನಮ್ಮ ಹೈಯರ್ ನೀವು ಒಂದ್ಸಲ ಭೇಟಿ ಮಾಡಿ.
ಸರ್, ಇದು ಸರ್, ಇದು ಸರ್, ಆಗಲ್ಲ.
ಮೂರ್ ಸತಿ ನಾವು ಲೆಟರಿಂಗ್ ಕೊಡ್ಲಿಲ್ಲ, ಮಾತಲ್ಲಿ ಹೇಳಿದ್ದು. ಮೂರ್ ಬಾರಿ ನಿಮ್ಮ ಹತ್ರ ಹೇಳಿದೀವಿ, ಯಾವ ಕ್ರಮನೂ ನೀವು ತಗೊಂಡಿಲ್ಲ. ನಮ್ದು ಇದೇ ವ್ಯಕ್ತಿ ಗೋವಿಂದರಾಜ್ ಬಂದು ಕೇಳಿದಾಗ ನಮಗ್ ಬರಲ್ಲ ಅಂತ ಹೇಳಿದ್ರಿ. ನಮಗ್ ಬರಲ್ಲ ಅಂದ್ಬಿಟ್ಟು ಬರ್ಕೊಡಿ, ನಾವು ಮುಂದಕ್ಕೆ ಏನೋ ಮಾಡ್ಕೊತೀವಿ ನಾವು.
ನಾವು ಕೊಡೋದು ಪ್ರಾಬ್ಲಮ್ ಇದೆ, ಕೊಡ್ತೀವಿ ಅದನ್ನ ಅಲ್ಲಿಗೆ. 10ರಿಂದ ಅಲ್ಲಿ ಬೆಳಗ್ಗೆ ಅಲ್ಲಿ ಕೊಡಕ್ ಬರಕ್ ಆಗಲ್ಲ.
ನಾವೇನ್
ಸಮಸ್ಯೆ ಈ ತರ ಇದೆ ಅಂತ ಹೇಳಿ
ಸರಿ, ನಿಮ್ಮ ಹೈಯರ್ ಆಫೀಸರ್
ಈಗ ಇನ್ನೊಂದು ಬ್ಯಾಚ್ ನಿಮ್ಗೆ ಅದು ನೈಟಲ್ಲೇ ಒಂದು ತ್ರೀ ಫೇಸ್ ಬ್ಯಾಚ್ ಇರುತ್ತೆ ನೋಡಿ ಅದರಲ್ಲಿ.
ತ್ರೀ ಫೇಸ್ ಬ್ಯಾಚ್ ನಾವು ಯಾವ್ದು ಕೊಡ್ತೀರಿ?
ಬರುತ್ತಲ್ಲ ನಿಮ್ಗೆ?
ಯಾರು ನೀರು ಕೊಡೋರು ಯಾರು ಸರ್?
ನೈಟಲ್ಲಿ ಲೈಟ್ ಬರುತ್ತಲ್ಲ, ಲೈಟ್ ಬರುತ್ತಲ್ಲ, ನೀವು ಲೈಟ್
ಲೈಟ್ ಈಗ ಲೈಟ್ಗೋಸ್ಕರ ನಾವು ನೀರ್ ಕಟ್ಟಕ್ಕೆ ಹೋಗಿ ನಾವು ಪ್ರಾಣ ಕಳ್ಕೊಳ್ಳೋದಾ?
ನಮಗೆ
ನೀರ್ ಕಟ್ಟಕ್ಕೆ ಹೋಗಿ ನಾವು ಪ್ರಾಣ ಕಳ್ಕೊಳ್ಳೋದಾ? ತೋಟದ ಮನೆಗಳು.
ತೋಟದ ಮನೆಗಳಿಗೆ ನಿಮ್ಗೆ ತ್ರೀ ಫೇಸ್ ಕೊಟ್ಟಾಗ ಲೈಟ್ ಹಾಕ್ಬೋದಲ್ವಾ ಅದನ್ನ ಅಲ್ಲಿಗೆ?
ಸರ್, ಲೈಟ್ ಹಾಕಬಹುದು ಸರ್, ತ್ರೀ ಫೇಸ್
ಈಗ ಈಗ ಅವ್ರು ಕೇಳಿದ ಅಲ್ಲಿಗೆ ಅಟ್ಲೀಸ್ಟ್
ಸರ್, ನಾವೇನ್
ತ್ರೀ ಫೇಸ್ ಕೊಡ್ತೀವಿ.
ತ್ರೀ ಫೇಸ್ ಕೊಟ್ಬಿಟ್ಟು
ಸರ್, ಈಗ ಒಂದ್ ನಿಮಿಷ.
ಸರ್, ಈಗ 10ರಿಂದ ಮತ್ತೆ ನಿಮಗೆ ಆಲ್ಮೋಸ್ಟ್ ಏನು ಡ್ಯೂರೇಷನ್ ಆಗುತ್ತೆ, ಆಯಾ ಬ್ಯಾಚಲ್ಲಿ ಒಂದೊಂದು ಬ್ಯಾಚಲ್ಲಿ 3-3 ಅವರ್ಸ್ ಬಂದೇ ಬರುತ್ತೆ ನಿಮಗೆ ತ್ರೀ ಫೇಸಲ್ಲಿಗೆ. ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳುವಂಥದ್ದು. ಈಗ ಅಟ್ಲೀಸ್ಟ್ ಪರ್ಟಿಕ್ಯುಲರ್ ನಮಗೆ ಸಿಂಗಲ್ ಫೇಸೇ ಬೇಕು ಅಂತ ಹೇಳಿದಾಗ ಅದನ್ನು ಬರೀತೀನಿ ಅದನ್ನು ನಾನು.
ಸರ್, ಅದನ್ನ ನಾವೇನ್ ಕೇಳ್ಕೊಳ್ಳೋದು?
ನಮ್ಮ ಬೇಡಿಕೆ ಏನಂದ್ರೆ, ನೀವೇನು ನೈಟ್ ತ್ರೀ ಫೇಸ್ ಕೊಡ್ತಾ ಇರೋ ಅದನ್ನು ಡೇ ಕನ್ವರ್ಟ್ ಮಾಡಿಕೊಡಿ. ಡೇ ತ್ರೀ ಫೇಸ್
ಏನಾಗಿದೆ ಗೊತ್ತಾ ಅಲ್ಲಿಗೆ?
ಅಬ್ದುಲ್ಲಾ ಅಂತ ಹೇಳಿ.
ಅಬ್ದುಲ್ಲಾ ಅವರೇ, ಇದು ಸ್ಟೇಷನ್ ಇದೆಯಲ್ಲ, ಒಟ್ಟಿಗೆ ಒಟ್ಟಿಗೆ ಹಾಕ್ಲಿಕ್ಕೆ ಅದು ಲೋಡ್ ತಡೀತಾ ಇಲ್ಲ ಅದನ್ನ. ಹಾಗಾಗಿ ಅದನ್ನು ಸ್ಪ್ಲಿಟ್ ಮಾಡಿದ್ದಾರೆ. ಮುಂಚೆ ಇದು ಅಟ್ಲೀಸ್ಟ್ ಮಳೆ ಬರ್ತಿತ್ತು, ಹಾಗಾಗಿ ಬೆಳಗ್ಗೆ ಮತ್ತೆ ಈಗ 4ರಿಂದ 11, 11ರಿಂದ 4 ಅಂತ ಕೊಡ್ತಿದ್ರು. ಅವಾಗ ಅಟ್ಲೀಸ್ಟ್ ಲೋಡ್ ಕಡಿಮೆ ಇರ್ತಿತ್ತು. ಈಗ ಅದೇ ಬ್ಯಾಚಲ್ಲಿ ಕೊಡ್ತೀನಿ ಅಂದರೆ ಸ್ಟೇಷನ್ ಲೋಡು ತಡೀತಾ ಇಲ್ಲ. ಅದರೊಂದು ಕಂಡೀಷನ್ ಇದೆ, ಅದೊಂದು ಪ್ರಾಬ್ಲಮ್ಮು. ಸೊ ಇದನ್ನು ಮನಗಟ್ಕೊಂಡು ನಾವುಗಳು ಆ ಅನೌನ್ಸ್ಮೆಂಟು ಹೇಳಿದ್ದೀವಿ ಅದನ್ನು. ಇದು ವಿಷಯ ನಿಮಗೆಲ್ಲ ರೈತರದೆಲ್ಲ ಹಿಂಗೆ ಬಂದು ಕೇಳಿದ್ದಾರೆ ಅಂತ ಅದನ್ನು ಬರೀತೀವಿ ಅದನ್ನು. ಅದು ಬರ್ದಾಗ ಒಂದ್ಸತಿ ನೀವು ನಮ್ಮ ಸಾಹೇಬ್ರು ಒಂದ್ಸತಿ ಭೇಟಿ ಮಾಡಿ, ನಾನೇ ಬೇಕಾದ್ರೆ ಲೆಟರ್ ಕೊಡ್ತೀನಿ ಅದನ್ನು.
ಮತ್ತೆ ಇನ್ನೊಂದು ನೀವು ಹೈಯರ್ ಆಫೀಸಿಗೆ ಬರ್ದಿರ್ತೀರಲ್ಲ ಸರ್?
ಹೌದು, ಅದೇ
ಈಗ ಇವ್ರು ಹೇಳಿದ್ರು 2-3 ಬಾರಿ ಕೊಟ್ಟಿದ್ದೀವಿ ಅಂತ ವಿಚಾರ ಹೇಳಿದ್ರು.
ಇಲ್ಲ, ಈಗ ಲೆಟರ್ ಕೊಟ್ಟಿದ್ದೀವಿ.
ನಿಮ್ಮ ಹೈಯರ್ ಆಫೀಸರ್ ಅವರಿಗೆ ಗಮನಕ್ಕೆ ತಂದಿರ್ತೀರಾ, ಹೇಳಿದ್ದಾರೆ ಅಂತ ಗಮನ ಕೊಟ್ಟಿರ್ತೀರಾ. ನಿಮ್ಮ ಹೈಯರ್ ಆಫೀಸರ್ ಏನು ಹೇಳಿದ್ದಾರೆ ಸರ್?
ಅವ್ರ ರೈಟಿಂಗಲ್ಲಿ ಬಲ್ಲಿ ಅಂತ ಒಂದು ಹೇಳಿದ್ರು ಅದನ್ನ. ಇವಾಗ ನಾನು ಕೊಡ್ತೀನಿ ಈಗ ಅದನ್ನ. ಅದನ್ನ ಮತ್ತೆ ತಿಳಿಸ್ತೀನಿ.
ಸರ್, ಅದು ನೀವು ಆಗ್ಲೇ ತಿಳಿಸಿದ್ರೆ ನಾವು ಇಷ್ಟೊತ್ತಿಗೆ 10 ಲೆಟರ್ ಕೊಡಕ್ಕಿದ್ದು.
ಹಂಗಲ್ಲ, ನಾವು ಮುಂಚೆನೇ ಹೇಳಿದ್ವಲ್ಲ ಅದ್ರದ್ದು ಒಂದು ರೈಟಿಂಗಲ್ಲಿ ಕೊಡಿ, ರೈಟಿಂಗಲ್ಲಿ ಕೊಡಿ. ಈಗ ಮೊನ್ನೆ ಯಾವುದೋ ಒಂದು ಮೀಟಿಂಗ್ ಯಾವುದೋ ಪ್ರಾಬ್ಲಮ್ ಆಯ್ತು ಅಂದ್ರೆ RFO letter ಕೊಟ್ಟರು, ಅದನ್ನು ಬರ್ದಿದ್ದೀನಿ ಅದನ್ನ ಅಲ್ಲಿಗೆ. ಅಟ್ಲೀಸ್ಟ್ ನಮಗೆ ಬೆಳಗಿನ ಬ್ಯಾಚಲ್ಲೇ ಕೊಡಿ ಅಂತ ಹೇಳ್ಬಿಟ್ಟು ಅಂತ. ಅಲ್ಲಿಂದ ಏನು ಡೈರೆಕ್ಷನ್ ತಗೋದು ಅದ್ರ ಮೇಲೆ ಆಗುತ್ತೆ.
ಈಗ ರಾತ್ರಿ ಹೊತ್ತು ನೀರು ಕೊಡೋದ್ರಿಂದ ಆ ವ್ಯಕ್ತಿ ಈಗ ಮೊನ್ನೆ ಆಯ್ತಲ್ಲ ಇನ್ಸಿಡೆಂಟ್, ಈಗ ಹುಲಿದೆ, ಹುಲಿಯಿಂದ ಆದದ್ದು ಘಟನೆ ಏನಕ್ಕೆ ಅಂತಂದ್ರೆ ರಾತ್ರಿ ಕೊಟ್ಟಿದ್ದ ಕರೆಂಟ್ಗೆ ಸರಿ ಇಲ್ಲಿ ಕೇಳಿ, ರಾತ್ರಿ ಕೊಟ್ಟಿದ್ದ ಕರೆಂಟ್ ಸರ್ ಒಂದು ನಿಮಿಷ.
ಬೆಳಗ್ಗೆ ಮಾಡಿದ್ದಾರೆ, ಬಟ್ ಸೋಲಾರ್ ಟೈಮಲ್ಲೇ ಕೊಡಬೇಕು ಅಂತ. ಬಟ್ ಸ್ಟೇಷನ್ಗಳಿಗೆ ಅಷ್ಟೊಂದು ಸಾಮರ್ಥ್ಯಗಳು ಬರ್ತಾ ಇಲ್ಲ. ಸೊ ಆಗೇನು ಮಾಡಿದ್ದಾರೆ ನಾವು ಆಲ್ಮೋಸ್ಟ್ ಹೈಯರ್ ಲೆವೆಲಲ್ಲೇ ಎಲ್ಲ ಸ್ಟೇಷನ್ಗಳನ್ನ ಕರೆಸ್ಬಿಟ್ಟು ಅದನ್ನ ಅಲ್ಲಿಗೆ ನಿಮ್ಮ ಸ್ಟೇಷನ್ಗಳನ್ನ ಉನ್ನತಿ ಮಾಡ್ಕೊಳ್ಳಿ, ಅದನ್ನು ಅಟ್ಲೀಸ್ಟ್ ರೈತರುಗಳಿಗೆ ನಾವು ಬೆಳಗ್ಗೆ ಟೈಮಲ್ಲಿ ಕೊಡಬೇಕು ಅಂತ ಪ್ರಪೋಸಲ್ ಇದೆ. ಅದು ವರ್ಕ್ ನಡೀತಾ ಇದೆ ಅದರಲ್ಲಿ. ಹಂಗಂದ್ರೆ ಒಂದು ಹಂತದಲ್ಲಿ ನೀವು ಬೆಳಗ್ಗೆ ಟೈಮು ಬರುತ್ತೆ.
ಮೊದಲು ಆನೆಗಳ ಭಯ ಪ್ರಾಬ್ಲಮ್ ತಪ್ಪಗಂಟ ಸ್ವಲ್ಪ ನೀವು ಬೆಳಗ್ಗೆ
ಒಂದು ನಿಮಿಷ.
ಈಗ ಅದನ್ನ ನಾನು ಅಲ್ಲಿ ಮೊನ್ನೆ ಮಾತಾಡಿದ್ದೀನಿ, ಇನ್ನೊಂದ್ಸತಿ ನಾನು ಹೇಳ್ತೀನಿ ಬೇಕಾದ್ರೆ. ನೀವು ಅದೇ ಹುಣಸೂರಲ್ಲಿ ಒಂದ್ಸತಿ ಭೇಟಿ ಮಾಡಿ.
ಸಾಹೇಬ್ರೆ, ಇಲ್ಲಿ ಕೇಳಿ ಒಂದು ನಿಮಿಷ. ಫಸ್ಟು ಏನು ಕೊಡ್ತಿದ್ರು, ಹಗಲು ಹೊತ್ತಲ್ಲಿ ಕೊಡ್ತಿದ್ರು ತ್ರೀ ಪೀಸು, ಆ ಥರ
ಕೊಡಿ.
ನಾನು ಅದನ್ನೇ ಹೇಳ್ತಾ ಇಲ್ವಾ, ಈಗ ಆವಾಗ ಸ್ವಲ್ಪ ಮಳೆಗಾಲ ಇತ್ತು, ಅವಾಗ ಲೋಡ್ ಕಡಿಮೆ ಇತ್ತು, ಜನಗಳೆಲ್ಲ ಇದ್ದವರು, ಅವಾಗ ನಾವುಗಳು ಒಟ್ಟಿಗೆ ಕೊಡ್ತಾರೆ, ಅದೊಂದು ಕಂಡೀಷನ್ ಆಗುತ್ತೆ. ಇವಾಗ ಏನಾಗುತ್ತೆ, ಮಳೆ ಕಡಿಮೆ ಇರೋದ್ರಿಂದ ಎಲ್ಲ ಒಟ್ಟೆ ಟೈಮ್ ಆದಾಗ ಆ ಟೈಮಲ್ಲಿ ನಮ್ಗೆ ಅನ್ಸುತ್ತೆ ಬೆಳಗ್ಗೆ ಟೈಮಲ್ಲಿ ಅದು ಲೋಡ್ ತಗೊಳ್ಳಲ್ಲ.
ರಿಕ್ವೆಸ್ಟ್.
ಹೌದೌದು.
ನಮ್ಮ ರಿಕ್ವೆಸ್ಟ್ ಇದೆ. ಇವಾಗ ನೀವು ಹೇಳಿದ್ರೆ ಖಂಡಿತವಾಗ್ಲೂ ಲೋಡ್ ತಗೊಳ್ತಾರೆ, ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಸೊ ನಮ್ಮೊಂದು ಇದೇನಂತಂದ್ರೆ ನೀವು ಅದನ್ನು ಸಾಧ್ಯವಾದಷ್ಟು ಏನು ಸಮಸ್ಯೆಗಳ ಗ್ರಾಮಗಳಿದೆ ನಿಮ್ಗೆ ಗೊತ್ತು, ಎಷ್ಟು ಈಗ ಸಮಸ್ಯೆಗಳ ಗ್ರಾಮಗಳು, ಆ ಗ್ರಾಮಗಳಿಗೆ ಮಾತ್ರ ಒಂದು ಡೇ ಟೈಮ್ ಕೊಡುವಂಥ ವ್ಯವಸ್ಥೆ ಮಾಡಿ, ಬಾಕಿ ಇದನ್ನ ಕನ್ವರ್ಟ್ ಮಾಡಿ.
ಹೌದೌದು,
ಸರ್, ಈಗ ಈ ಕಡೆ ಸೈಡಲ್ಲಿ ನಿಮ್ಗೆ ಹುಳಿ ಚಿರತೆ
ಸಿಂಗಲ್ ಫೇಸ್ ಕೊಡುವಂಥ
ಫೋಟೋ ತಗೋ, ನಾನು ಈ
ಈಗ ಸರ್, ಈ ಕಡೆ ಸೈಡಲ್ಲಿ ನಿಮಗೆ ಹುಳಿ ಚಿರತೆ ಕಾಟ ಇಲ್ಲ ಅಂದ್ರೆ ಆ ಕಡೆ ನೈಟು ಮಿಕ್ಸಿಂಗ್ ಅಲ್ಲಿ ಕೊಡಿ. ಈಗ ಈ ಕಡೆ ಆನೆ ಚಿರತೆ ಗಲಾಟೆ ಇರೋ ಜಾಗದಲ್ಲಿ ಡೇ ಟೈಮ್ ಫಿಕ್ಸೇ ಮಾಡ್ಬಿಡಿ ಸರ್. ನಾವೆಲ್ಲ 6 ತಿಂಗಳಾಯ್ತು ತೋಟದೊಳಗೆ, ಸಾಯಂಕಾಲ 6 ಗಂಟೆ ತೋಟದೊಳಗೆ 6 ತಿಂಗಳಾಗದೆ.
ಹೊರಗಡೆ ದೇಶದಿಂದ ಬಂದಿರೋ ಕಂಪ್ಲೇಂಟ್ ಮಾಡಿಲ್ಲ ನಾವು. ಯಾಕೆ ಹೇಳಿ?
ಯಾರು ಹೋಗಲ್ವಲ್ಲ,
ಕಂಪ್ಲೇಂಟ್ ಮಾಡಕ್ ಹೋಗಿಲ್ಲ.
ವಿಚಾರಗಳನ್ನ ಮಾತಾಡಿ ಪ್ರಯೋಜನ ಇಲ್ಲ. ನಮಗೆ ಬೇಕಾಗಿರೋದೇನು, ನೀವು ಕೆಲಸ ಮಾಡಿ ಸಮಸ್ಯೆ ಇರೋ ಗ್ರಾಮಗಳಿಗೆ ನೀವು ಅದನ್ನು ಡೇ ಕನ್ವರ್ಟ್ ಮಾಡಿಬಿಟ್ಟು 3 ಫೇಸ್ ಡೇ ಕನ್ವರ್ಟ್ ಮಾಡಿಕೊಡಿ. ಸಿಂಗಲ್ ಫೇಸ್ನ 6 to 6, 6 PM to 6 AM ಕೊಡಿ.
ಅಲ್ಲಿ ಈಗ ಮೇಲ್ಮಟ್ಟಿಗೆ ಈಗ ನಿಮಗೆ ಲೆಟರ್
ಯಾವ್ಯಾವ ಊರುಗಳ ಸಮಸ್ಯೆ ಇದೆ ಬರ್ಕೊಡ್ರಿ ಸರ್.
ಈಗ ಲೆಟರ್ ಕೇಳಿದ್ರೆ ಲೆಟರ್ ಕೊಟ್ಟಿದ್ದೀವಿ. ಈಗ ಮೇಲ್ಮಟ್ಟಕ್ಕೆ ಮಾತಾಡಬೇಕು, ಮೇಲ್ಮಟ್ಟಕ್ಕೆ ನಾವು ಮಾತಾಡ್ತೀವಿ. ಏನೈತೆ ಅದನ್ನ ಕಳಿಸಿ.
ಆಯ್ತು, ಕಳಿಸಿ.
ಮೇಲ್ಮಟ್ಟಕ್ಕೆ ಏನ್ ಬೇಕು ಅದನ್ನ ಮಾತಾಡ್ತೀವಿ.
ನೇತಾಕೊಂಡಿತ್ತು, ನಾನು ಕೈಲಿ ಇಟ್ಕೊಂಡು ವೀಡಿಯೋ ಮಾಡಿ ಕಳ್ಸಿದ್ನಲ್ಲ, ಅದು ನೋಡಿದ್ರ? ಇಲ್ಲಿ ಸೋಮೇಗೌಡರ ತೋಟ, ಕೇಳ್ತಾರೆ ಅವ್ರಿಗೆ ಅವರು ರಾಜಣ್ಣ ಅಂದ್ಬಿಟ್ಟು ಯಾರೋ ಕಾಂಟ್ರಾಕ್ಟರ್
ನನಗೊಂದು ಕಳಿಸಿ, ಆಯ್ತು, ಅಲ್ಲಿ ನೋಡ್ತೀನಿ.
ತಗೊಂಡಿದ್ರು. ಅದು ನೀನು ಕಾಂಟ್ರಾಕ್ಟರ್ ತಗೊಂಡ್ರೆ ವರ್ಕ್ ಮಾಡ್ತಾರೆ ಅಂತೇಳಿ 10 ದಿವಸ ಆಯಿತು, ಇನ್ನೂ ಆ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಇವರು. ಅದರಲ್ಲೂ ಬೇರೆ ಈ 3 ದಿವಸದಲ್ಲಿ ಈ ಕರೆಂಟಿಂದ ತೆಗೆದಿದ್ದೀರಿ, ಅದೊಂದು 9, ಅದೊಂದು 15 ದಿವಸ ಆಯಿತು. ಈಗ ಯಾವುದು ವ್ಯವಸ್ಥೆ
ಬೇರೆ ಕಾಂಟ್ರಾಕ್ಟರ್ ನೋಡೋಣ, ಎಂಗೇಜ್ ಮಾಡ್ತಾರೆ ಅವ್ರಿಲ್ಲ ಅಂದ್ರೆ ಬೇರೆ.
ಮಾಡಿಸಿ.
ಸರ್, ಇವಾಗ ಈ ಒಂದು ಸಮಸ್ಯೆಗೆ ನೀವು ಹೇಳ್ತಾರೆ, ಇವತ್ತೇ ನೀವು ಕಳಿಸ್ಬಿಡ್ತಾರೆ, ಏನಾದ್ರು ಕಳಿಸ್ಕೊಡಿ. ಸೊ ಇದು ಇಮಿಡಿಯೇಟ್ 2-3 ಡೇಸ್ ಒಳಗೆ ನಮಗೆ ಕ್ಲಿಯರ್ ಆಗಿ ಆಗ್ಬೇಕು ಸರ್. ಇಲ್ಲಾಂತಂದ್ರೆ ಮುಂದಿನ ನಡೆ ನಮ್ಗಿದೆ, ನಮ್ಮ ನಡೆ ನಾವು ಸೊ ಆಗ ಅದಕ್ಕೆ ಅವಕಾಶ ಮಾಡಿಕೊಡ್ದೇನೆ ಇಲ್ಲಿ ರೈತರಿಗೆ ಏನು ಸಮಸ್ಯೆ ಮಾಡಿಕೊಡಿ.
ಸರ್, ಯಾಕೆ ಅಂದ್ರೆ
CM problem ದಿವಸ ಅವ್ರ ಹತ್ರನೂ ಮಾತಾಡಿ, ಸಿ ಸಾಹೇಬ್ರ ಹತ್ರನೂ ಮಾತಾಡಿ ಇದ್ರ ಬಗ್ಗೆ. ನಾನು ಅದ್ರ ಬಗ್ಗೆ ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ ಅಂತಲೂ ಹೇಳಿದ್ರು ಅವರು. ಹೌದು, ಅವತ್ತು
ನಾವು ಅವತ್ತು ಇಲ್ಲೇ ಆಫೀಸ್ ಬಂದಿದ್ದು.
ನಾವು ಮಾತಾಡೋಲ್ಲ.
ಮಾತಾಡಿದ್ವಿ.
ನಾವು ರಾತ್ರಿ ಎಲ್ಲ ತಿರುಗುವರು ಸರ್,
ಬೇರೆ ಯಾವುದೊಂದು
ರೋಡಲ್ಲಿ ತಿರುಗುವರು ನಾವು ರಾತ್ರಿ ಎಲ್ಲ.
ಇದೆ ಅಂತ ಹೇಳಿ ಅದು ಹೇಳಿದ್ದಾರೆ. ಅದ್ರ ಬಗ್ಗೆ
10 ಗಂಟೆ 11 ಗಂಟೆ ಗಂಟೆ ತಿರುಗ್ತೀವಿ ನಾವು ರೋಡಲ್ಲಿ.
ಸೋಲಾರ್ದು
ಕರೆಂಟ್ ಹಾಕಿದ್ರೆ ಒಳ್ಳೇದು ನಮಗೆ.
ಅದನ್ನ ಹೇಳಿದ್ರು, ಅದನ್ನೇ ಅವ್ರು ಹೇಳಿದ್ರು.
ನಾವು ಅದನ್ನ ಈಗ ನಮ್ಮ ರೈತರುಗಳಿಗೆ ಸೋಲಾರ್ನೇ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನೀವು ಬೆಳಗ್ಗೆ ಟೈಮಲ್ಲಿ ನೀವು ಕರೆಕ್ಟಾಗಿ ಮಾಡಿ. ಏನಾಗುತ್ತೆ ಅಂತ ಹೇಳಿದ್ರೆ, ಈಗ 5 ಲಕ್ಷದ್ದು ವರ್ಕ್
ಇದು ಯಾವ ಥರ ಸರ್? ಇದು ಯಾವ ಥರ ನೋಡಿ ಸರ್?
ಇದು ಮನೆಗಳು. ಈಗ ನಿಮ್ಮ ಮನೇಲಿ ಮನೆ ಮೇಲೆ ಹಾಕೊಂಡಿರಲ್ಲ, ಮನೆ ಮೇಲೆ ಜಾಗ ಖಾಲಿ ಇದೆ ಅಥವಾ ಹಂಚುಗಳಿದೆ, ಅದು ನೀವು 1 ಮೆಗಾವ್ಯಾಟ್, 2 ಮೆಗಾವ್ಯಾಟ್ ಜನ್ರೇಷನ್ ಮಾಡೋದು. ಜನ್ರೇಷನ್ ಮಾಡಿ ನೀವು ಅದನ್ನು ಆಗುತ್ತೆ ಅದನ್ನು ನೀವುಗಳು ನಿಮಗೆ ಉಪಯೋಗ, ಫಸ್ಟು ನಿಮಗೆ ಉಪಯೋಗಿಸ್ಕೊಂಡು ಇನ್ನು ಎಕ್ಸ್ಟ್ರಾ ಉಳಿದಿರೋದನ್ನ ಗೌರ್ಮೆಂಟ್ಗೆ ಮಾರುವಂಥದ್ದು. ಆ ಥರ ಸ್ಕೀಮಲ್ಲಿ ಇದನ್ನು ನಿಮ್ಗೆ ಕೊಡ್ತಾರೆ ಇದನ್ನು. ಸೊ ನಿಮ್ಗೆ ಇಲ್ಲಿ ಇದ್ರದ್ದು ನೋಡಿ, ಈಗ 1 ಕಿಲೋ ವ್ಯಾಟ್ನಿಂದ 10 ಕಿಲೋ ವ್ಯಾಟ್ ಜನ್ರೇಷನ್ ಮಾಡ್ತಾರೆ ಅಂತಂದರೆ ಅವರಿಗೆ ಅದು ವಿತೌಟ್ ಸಬ್ಸಿಡಿ ಅಂತ ಹೇಳ್ತಾರೆ. ವಿತೌಟ್ ಸಬ್ಸಿಡಿ ಅಂದರೆ ನಮಗೆ ಸರ್ಕಾರದಿಂದ ಯಾವುದೇ ಅನುದಾನ ಬೇಡ, ನನ್ನ ಸ್ವಂತ ದುಡ್ಡೆಲ್ಲ ನಾನೇ ಹಾಕೋತೀನಿ, ನಾನು ಸೋಲಾರ್ ಪ್ಲಾಂಟನ್ನು ಸೆಟಪ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ಅವಾಗ ನೀವು ಫಾರ್ ಎಕ್ಸಾಂಪಲ್ ನಿಮ್ದು 5 ಕಿಲೋವ್ಯಾಟ್ ಜನ್ರೇಷನ್ ತೊಗೊತೀರ, ನಿಮ್ಮದ್ರಲ್ಲಿ 2 ಕಿಲೋವ್ಯಾಟ್ ನಿಮ್ಮ ಮನೆಗೆ ಯೂಸ್ ಮಾಡ್ಕೊತೀರಾ, ಇನ್ನು 3 ವ್ಯಾಟ್ ಎಕ್ಸಸ್ ಉಳಿಯುತ್ತೆ. ನಿಮ್ಮದನ್ನು ಬೆಳೆಸ್ಕೊಂಡು ಇನ್ನು 3 ಕಿಲೋವ್ಯಾಟ್ ಏನು ಉಳ್ಕೊಳ್ಳುತ್ತೆ ಅದನ್ನು ನಮಗೆ ಸೆಸ್ಕಾಮ್ಗೆ ಮಾರುವಂಥದ್ದು. ಅದರಲ್ಲಿ ನಿಮಗೆ ವಿತೌಟ್ ಸಬ್ಸಿಡಿ ಮಾಡ್ತೀನಿ ಅಂದರೆ 4 ರೂಪಾಯಿ ಹಂಗೆ ತೊಗೊಳುತ್ತೆ ಪರ್ ಯೂನಿಟ್. ಅಕಸ್ಮಾತ್ ನಿಮ್ಮ ಸಬ್ಸಿಡಿ ಯಾವುದ್ರದ್ದು?
ಕಿಲೋವಾಟ್ ಎಷ್ಟು ಯೂನಿಟ್ ಇರುತ್ತೆ ಸರ್? 1 ಕಿಲೋವ್ಯಾಟ್.
1 ಕಿಲೋವ್ಯಾಟ್ಗೆ ನಿಮ್ಮದು ಜನ್ರೇಷನ್ ಆದಂಗೆ.
ಎಷ್ಟು ಯೂನಿಟ್ ಬರುತ್ತೆ?